ನಮ್ಮದು ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗ ತಾಲೂಕು, ಪೋ ಪೋ ಅಗ್ರೋ ಕಂಪ್ನಿಯಿಂದ ಇವರಿಗೆ ಪಪ್ಪಾಯಿಗೆ ಮೆಡಿಷನ್ ಕೊಟ್ಟಿದ್ದೀವಿ. ನಮ್ಮ ರೈತರು ಹೇಳ್ತಾರೆ ನೋಡಿ ಹೆಂಗೆ ಬಂದಿದೆ ರಿಸಲ್ಟು ಅಂತ. ಹೇಳ್ರಿ, ನಿಮ್ಮ ಹೆಸರೇನು ಹೇಳ್ರಿ.
ಹ್ಞೂ ನನ್ನ ಹೆಸರು ರವಿಕುಮಾರ್ ಅಂತೇಳಿ, ಎಡವಾಲ.
ಹ್ಞೂ
ನಾನು ಸ್ಟಾರ್ಟಿಂಗು ಇದು ಹಚ್ಚಿದಾಳಿಂದನೂ ಹಚ್ಬೇಕಾದ್ರೆ ಮಾತ್ರ ನಾನು ಇದನ್ನು ಹಾಕಿದ್ದಷ್ಟೇ.
ಹ್ಞೂ
ಇದು ಪುಡಿ ಬರ್ತದಲ್ರಿ, ಹಾಂ, ಗ್ರೋತ್ ಹೊಡೆದದ್ದು.
ಗ್ರೋಯಸ್ ನೈಟಿ ಗ್ರೋಯಸ್ ನೈಟಿ ಹೊಡೆದಿದ್ರು. ಆಮೇಲೆ ನೆಕ್ಸ್ಟ್
ಆಮೇಲೆ ಆಸ್ಪರು, ಆಮೇಲೆ ಸಿಮ್ ಗೋಲ್ಡು ಸಿಮ್ ಗೋಲ್ಡ್ ಕೊಟ್ಟಿದ್ವಿ.
ಮತ್ತು ಸಿಮ್ ಗೋಲ್ಡು ಕೊಟ್ಟಿದ್ದೀವಿ. ಕಾಯಿ ಭಾಳ ಡ್ರಾಪ್ ಆಗ್ತಿತ್ತು,
ಹ್ಞೂ, ಕಾಯಿ ಡ್ರಾಪ್ ಆಗೋದನ್ನು ತಕ್ಷಣ ನಿಲ್ತು,
ಪೂರ ವೈರಸ್ ಬಂದೋಗಿತ್ತು ಗಿಡ.
ವೈರಸ್ ಬಂದೋಗಿತ್ತು
ಈಗ ನಾವು ಇಷ್ಟು ಮಾಡಿ ಆಮೇಲೆ ನೆಕ್ಸ್ಟು ನೆಕ್ಸ್ಟ್ ಏನು ಗೊಬ್ಬರ ಕೊಟ್ರಿ?
ಗೊಬ್ಬರ. ಆಮೇಲೆ ಇದು ಡಾಕ್ಟ್ರ್ ಬೂಮ್ ಹಾಕಿದ್ದೀನಿ.
ಬೂಮ್
ಡಾಕ್ಟ್ರ್ ಬೂಮ್ ಕೊಟ್ಟಿದ್ದಾರೆ
ಡಾಕ್ಟರ್ ಬೂಮ್
ಡಾಕ್ಟ್ರ್ ಬೂಮ್ ಕೊಟ್ಟ ಮ್ಯಾಗಂತೂ ಇನ್ನೂ ಚೆನ್ನಾಗಿ ಬಂದಿದೆ.
ನೋಡಿರಿ. ಫುಲ್ಲು ವೈರಸ್ ಆಗಿರೋಂಥ ಪಪ್ಪಾಯಿ ಹೆಂಗೆ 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 ಬಂದಿದೆ ಅಂತ ನೋಡಿರಿ.
ಹಾಂ, ವೈರಸ್ಸೇ ನನ್ನ ಕಂಟ್ರೋಲ್ ಆಗ್ಬಿಡ್ತು ಡಾಕ್ಟ್ರ್ ಬೂಮ್ ಕೊಟ್ಟ ಮೇಲೆ. ಅದ್ರ ಜೊತೆಗೆ ಅದೊಂದು ಒಂದು ಇದು ಗ್ರೋತ್ ನೈಟ್ ಇದು ಎಂಥದ್ದು ಇದು ಕೊಟ್ಟಿದ್ರಿ ಅದು.
ಫುಲ್ಲು ಗ್ರೀನ್ ಆಗಿದೆ. ಹಾಂ ಹಾಂ ಇರಲಿ ನೋಡಿರಿ ಹೆಂಗೆ ಬಂದಿದೆ ರಿಸಲ್ಟು.
ಹ್ಞೂ, ಒಂದು ಕೆ ಜಿ
ಹೆಂಗೆ ಹೆಂಗೆ ಅನ್ಸುತ್ತೆ ನಿಮಗೆ ಹೇಳ್ರಿ.
ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ, ಸೂಪರ್ ಬಂದಿದೆ.
ಹಾಂ, ಕಂಪ್ನಿ ಕಂಪ್ನಿ ಬಗ್ಗೆ.
ಕಂಪ್ನಿದು ಒಳ್ಳೆ ಚೆನ್ನಾಗಿದೆ,
ಹಾಂ
ಕಂಪ್ನಿ ಬಗ್ಗೆ ಚೆನ್ನಾಗಿದೆ, ರಿಸಲ್ಟ್ ಚೆನ್ನಾಗಿ ಸಿಕ್ಕಿದೆ.
ರಿಸಲ್ಟು ಚೆನ್ನಾಗಿ ಬಂದಿದೆ.
ಹಾಂ
ಇದೇ ಥರನೇ ಮುಂದೆ ನಮಗೆ ಅನುಕೂಲ ಆದರೆ ರೈತರಿಗೆ, ಎಲ್ಲ ರೈತರಿಗೂ
ಹ್ಞೂ ಹಾಂ,
ಹ್ಞೂ
ಹೌದೌದು.
ಭಾಳ ಅನುಕೂಲ.
ಹ್ಞೂ
ಆದಷ್ಟು ಮಟ್ಟಿಗೆ ನಾವು ಚೀಪ್ ಆ್ಯಂಡ್ ಬೆಸ್ಟಾಗೆ ನಮ್ಮ ರೈತರಿಗೆ ಅನುಕೂಲ ಯಾವುದಾಗುತ್ತೆ ಅದನ್ನು ಮಾಡಿದರೆ ನಾವು ಸ್ವಲ್ಪ ಉಳ್ಕೊಂತೀವಿ.
ಹ್ಞೂ
ಹ್ಞೂ
ಉಳ್ಕೊಂತೀವಿ.
ಬೇರೆ ಕಂಪ್ನಿ ಔಷಧಿಗೆ ಅದಕ್ಕೆ ಇದಕ್ಕೆ ಹೋಗಿ ನಾವು ಹಾಳಾಗಕ್ಕಿಂತನ ನಾವು ಯಾವುದರಿಂದ ಉಳ್ಕೊಂಬೋದು ಅಂತ ಫಸ್ಟ್ ನಾವು ಕಲ್ತ್ಕೊಂಬೇಕು.
ಹ್ಞೂ
ನೋಡಿರಿ, ಇದು ಹಾಳಾಗಿರೋಂಥ ತೋಟ
ಹೌದು,
ಕಂಪ್ಲೀಟ್ ನಮ್ಮ ತೋಟನೇ
ಎಷ್ಟು
ಕಂಪ್ಲೀಟ್ ಹಣ್ಣಾಗ ಹೋಗಿತ್ತು.
ಹಾಳಾಗೋಯ್ತು,
ಪೂರ ಎಲ್ಲೋ ಆಗಿತ್ತು.
ಕಂಪ್ಲೀಟಾಗಿ ಅಂದರೆ ಏನು ಎಲೆ ಎಲ್ಲ ಪೂರಾ ಹಳದಿ ಹೋಗಿತ್ತು.
ಯಾವುದು ಇದ್ದಿಲ್ಲ.
ನಮ್ಮ ಬಿಜಾಪುರ ವಿಠಲ್ ಸಾರಿಂದ ಮಾಹಿತಿ ತಗೊಂಡು ನಾವು ಇದನ್ನು ಮಾಡಿದ್ದೀವಿ.
ಹೌದು ಹೌದೌದು.
ಹೌದು
ಹ್ಞೂ
ಫುಲ್ಲು ಚೇಂಜ್ ಆಗಿದೆ, ಹಾಳಾಗಿರೋ ಫುಲ್ಲು ಎಲ್ಲೋ ಕಲರ್ ಆಗಿತ್ತು ತೋಟ.
ಹೌದು ಹೌದು.
ಹ್ಞೂ
ನೋಡಿರಿ ಯಾವ ಥರ ಕಾಯಿ ಬಂದಿದೆ, ಯಾವ ಥರ ಸೈಜ್ ಬಂದಿದೆ ಅಂತ.
ನೆಕ್ಸ್ಟು ಮತ್ತು ನಾನು ಡಾಕ್ಟ್ರು ಭೂಮಿ ಹಾಕ್ಬೇಕಂತ ನನ್ನ ಮನ್ಸು ಬರ್ತಾಯಿದೆ ಈಗ.
ಈಗ ನೆಕ್ಸ್ಟ್ ಇವರು ಡಾಕ್ಟ್ರ್ ಬೂಮ್ ಗೊಬ್ಬರ ಮತ್ತು ಈಗ ಪಿ ಜಿ ಎಮ್ಮನ್ನು ಹೊಡಿತು, ಈಗ ಸ್ಪ್ರೇ ಕೊಡ್ತಾಯಿದ್ದಾರೆ.
ಡಾಕ್ಟ್ರು ಭೂಮಿ ಹಾಕೋದು. ಹ್ಞೂ ಪಿ ಜಿ ಎಮ್ ಈಗ ನೆಕ್ಸ್ಟ್ ಹೊಡಿತೀನಿ. ಈಗ ಈಗ ಸ್ಪ್ರೇ ಕೊಡು.
ಪಿ ಜಿ ಎಮ್ ಸ್ಪ್ರೇ ಈಗ ಪಿ ಜಿ ಎಮ್ ಸ್ಪ್ರೇ ಕೊಟ್ಟು
ಹಾಂ, ಪಿ ಜಿ ಎಮ್ ಸ್ಪ್ರೇ ಕೊಟ್ಟೆ ಅಂದರೆ
ಡಾಕ್ಟ್ರು ಭೂಮಿ ಗೊಬ್ಬರ ಈಗ ಮತ್ತೆ ಒಂದ್ಸರಿ ಕೊಡೋದೀಗ ಮತ್ತೊಂದ್ಸರಿ
ಮತ್ತೊಂದು ಸರಿ ಹಾಕ್ತೀನಿ.
ಹ್ಞೂ ಸರಿ.
ಕೊಟ್ಟರೆ ಆಮೇಲೆ ನಮಗೆ ಇನ್ನೂ ಫುಲ್ ರಿಸಲ್ಟ್ ಸಿಗುತ್ತೆ.
ಹ್ಞೂ,
ಹಾಂ, ಚೆನ್ನಾಗಿ ಬಂದಿದೆ ನೋಡಿರಿ, ಒಳ್ಳೆ ಖುಷಿಯಾಗಿದೆ ರೈತರು.
ರೈತರಿಗೆ ಅನುಕೂಲ ಯಾವ ಥರ ಆಗ್ಬೇಕು ಅಂದ್ರೆ. ಹೌದು.
ಏ ಡಾಕ್ಟ್ರು ಬೊಮ್ಮೆ ಭಾಳ ಕೆಲಸ ಮಾಡುತ್ತೆ ಗೌಡ್ರೆ.
ಹ್ಞೂ ನೋಡಿ.
ಓ, ಭಾಳ ಚೆನ್ನಾಗಿ ಕೆಲಸ ಮಾಡುತ್ತೆ. ಮೊನ್ನೆ.